ಅವಕಾಶಕ್ಕಾಗಿ ಧನ್ಯವಾದಗಳು. ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು, ಪ್ರಶ್ನೆ ಸಂಖ್ಯೆ 362 ಕೇಳಲು ಬಯಸುತ್ತೇನೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಸಚಿವರು ಉತ್ತರ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಎಲ್ಲಾ ಶಾಲೆಗಳು ಅತಿಥಿ ಶಿಕ್ಷಕರ ಕರ್ತವ್ಯ ನಿರ್ವಹಿಸುತ್ತಿರುವ ಶಿಕ್ಷಕರು ರಾಜ್ಯ ಸರ್ಕಾರದಿಂದ 10,500 ಕೊಡ್ತಾ ಇದ್ದಾರೆ. ವೇತನ ನೀಡುವ ಹಾಗೂ ಪದವಿ ಪೂರ್ವ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರು ಕರ್ತವ್ಯ ನಿರ್ವಹಿಸುತ್ತಿರುವ ಉಪನ್ಯಾಸಕರಿಗೆ 12,000 ಸಂಬಳ ಕೊಡ್ತಾ ಇದ್ದಾರೆ. ಇಂದು ಬಹಳ ಕಡಿಮೆಯಾಗಿದೆ. ಶಿಕ್ಷಕರು ಹಾಗೂ ಉಪನ್ಯಾಸಕರು ತಮ್ಮ ಜೀವನವನ್ನು ನಡೆಸಲು ಬಹಳ ತೊಂದರೆಯಾಗುತ್ತಾ ಇದೆ. ಸರ್ಕಾರವು ಕನಿಷ್ಠ 20,000 ರೂಪಾಯಿಗಳನ್ನು ಕೊಡಬೇಕೆಂದು ವಿನಂತಿಸುತ್ತೇನೆ.
ಮಾನ್ಯ ಸಭಾಪತಿಗಳೇ, ಮೊನ್ನೆ ಬಜೆಟ್ ಅಲ್ಲಿ ಎಲ್ಲರಿಗೂ ಕೂಡ ಪ್ರಾಥಮಿಕ, ಪ್ರೌಢ ಹಾಗೂ ಏನ್ PUC lecturers ಇದಾರೆ ಅವ್ರಿಗೆಲ್ಲರಿಗೂ ಕೂಡ 2000 ಜಾಸ್ತಿ ಮಾಡ್ಬೇಕು ಅಂತ ಹೇಳಿ ಘೋಷಣೆ ಆಗಿದೆ. ಅದನ್ನ ಮುಂದೆ ಮತ್ತೆ ತಗೊಳ್ಳೋಣ. ಇದು ಈ ಘೋಷಣೆ ಆಗಿ ಅದನ್ನ ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ತಾವು ಏನು ಸಂಬಳ ಕೊಟ್ಟಿಲ್ಲ ಅಂತಕ್ಕಂಥದ್ದು ಒಂದು ಪ್ರಶ್ನೆನೂ ಕೂಡ ಅದ್ರೊಳಗೆ ಹಾಕಿದಿರಿ. ಅದ್ರೊಳಗೆ PUC ಮಾತ್ರ ಒಂದು ತೊಂದರೆ ಆಗಿದೆ. ಇನ್ನೊಂದು 3 ದಿವಸದೊಳಗೆ, ಅಂದ್ರೆ ಒಂದೇ ತಿಂಗಳದ್ದು ಫೆಬ್ರವರಿ ಮಾತ್ರ, ಅದನ್ನು ಕೂಡ ಕೊಡ್ತಕ್ಕಂಥದ್ದು ವ್ಯವಸ್ಥೆ. ಇನ್ನ ಮಂಡ್ಯ ಮತ್ತೆ ಬೇರೆ ಕಡೆಗೆ ತಾಲೂಕುಗಳಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಮಾತ್ರ, ಯಾಕಂದ್ರೆ ಯಾರೋ ಟ್ರಾನ್ಸ್ಫರ್ ಆಗ್ತಾರೆ, ಇಲ್ಲಾಂದ್ರೆ ಪ್ರಮೋಷನ್ ಆಗಿ ಹೋಗ್ಬೇಕಾದ್ರೆ ಅವ್ರ ಲಾಗಿನ್ ತೊಂದರೆ ಆಗುತ್ತೆ. ಅದು ಬಿಟ್ರೆ ಯಾವುದೇ ತರದ ತೊಂದರೆ ಇಲ್ಲ. ಅದನ್ನು ಕೂಡ ಇನ್ನು 3 ದಿವಸದೊಳಗೆ ಸಂಬಳ ಕೊಡ್ತಕ್ಕಂಥದ್ದು ವ್ಯವಸ್ಥೆನ ಮಾಡ್ತೀವಿ. ಆದ್ರೆ ಎಲ್ಲಾ ಅತಿಥಿ ಶಿಕ್ಷಕರಿಗೆ 2000 ರೂಪಾಯಿ ಎಲ್ಲಾ ಹಂತದಲ್ಲೂ ಕೂಡ ನಾವು ಜಾಸ್ತಿ ಮಾಡಿದ್ವಿ.
ಸಚಿವರು ದಯಮಾಡಿ ಇವತ್ತು ಶಿಕ್ಷಕರಿಗೆ ಇವತ್ತು 80ರಿಂದ 1,20,000ದವರೆಗೂ ಸಂಬಳ ತಗೋತಾ ಇದ್ದಾರೆ. ಅವ್ರಿಗೆ ಸಂಬಳ ಕೊಡ್ತಾ ಇರೋದು ಕರೆಕ್ಟ್ ಆಗಿದೆ. ಅತಿಥಿ ಉಪನ್ಯಾಸಕರು 40,000 ಜನ ಇದ್ದಾರೆ ರಾಜ್ಯದಲ್ಲಿ. 10,500 ಸಂಬಳ ತಗೊಂಡು ಏನ್ ಮಾಡ್ತಾರೆ? ಡೈಲಿ 25-30 ಕಿಲೋಮೀಟರ್ ಇಂದ ಡೈಲಿ ಅಪ್ ಅಂಡ್ ಡೌನ್ ಮಾಡ್ಬೇಕು ಅವರು. 100 ರೂಪಾಯಿ ಪೆಟ್ರೋಲ್ ಖರ್ಚಾಗುತ್ತೆ. ಅವ್ರಿಗೆ ಕೇವಲ 350 ರೂಪಾಯಿ ಸಂಬಳ ಕೊಡ್ತಾ ಇದ್ದೀರಿ. ದೊಡ್ಡ ಘೋರ ಅನ್ಯಾಯ ಆಗ್ತಾ ಇದೆ. ಯಾಕೆ ಕಣ್ಣು ಮುಚ್ಕೊಂಡಿದ್ದೀರಿ ನೀವು? 10,500 ತಗೊಂಡು ಅವರು 5 ವರ್ಷ 10 ವರ್ಷ ಸರ್ವಿಸ್ ಮಾಡಾದ್ಮೇಲೆ, ವಯಸ್ಸಾದ್ಮೇಲೆ ಎಲ್ಲಿ ಕೆಲಸ ಸಿಗುತ್ತೆ ಅವ್ರಿಗೆ? ತುಂಬಾ ಘೋರ ಅನ್ಯಾಯ ಆಗ್ತಾ ಇದೆ. 20,000 ಸಂಬಳ ಕೊಡಿ ಅಂತ ನಿಮ್ಗೆ ಮನವಿ ಮಾಡ್ತಾ ಇದ್ದೀನಿ. ದಯಮಾಡಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಒಬ್ಬರನ್ನ 10 ಜನ ಅಪಾಯಿಂಟ್ ಮಾಡ್ಕೊಂಡಿದ್ದೀರಿ. ಒಬ್ರು ಸಂಬಳಕ್ಕೆ 1,20,000 ಸಂಬಳ ತಗೋತಾ ಇದಾರೆ ಅವ್ರು. ಅವ್ರು ಕೊಡ್ತಾ ಇರೋದು ಕರೆಕ್ಟ್ ಇದೆ. 10,500ಕ್ಕೆ ಅವ್ರಿಗೆ ದುಡಿಮೆ ಮಾಡಿಸ್ಕೊತಾ ಇರೋದು ಅನ್ಯಾಯ ಅಲ್ವಾ ಇದು?
ಸಚಿವರು.
ತುಂಬಾನೇ ಅನ್ಯಾಯ ಇದೆ. ಕೂಡ್ಲೆ ನೀವು 20,000 ರೂಪಾಯಿ ಸಂಬಳ ಕೊಡ್ಬೇಕು ಅಂತ ಮನವಿ ಮಾಡ್ತೀನಿ. ದಯಮಾಡಿ ಪ್ಲೀಸ್.
ಸಚಿವರು.
ಮಾನ್ಯ ಅಧ್ಯಕ್ಷರೇ, ಈಗ ಮೊನ್ನೆ ಬಜೆಟ್ ಅಲ್ಲಿ 2000 ರೂಪಾಯಿ ಮಾಡಿದೆ.
2,000 ಸಾಕಾಗಲ್ಲ ಸರ್.
ಅದನ್ನ
ಬರ್ಲಿ, ಕೂತ್ಕೊಳ್ಳಿ.
2,000 ಸಾಕಾಗಲ್ಲ ಸರ್.
ಆಗ್ಲಿ ಆಗ್ಲಿ.
ಮುಂದಿನ ದಿನಗಳಲ್ಲಿ ನಾವು ಪರಿಶೀಲನೆ ಮಾಡ್ತೀವಿ ಸಭಾಪತಿಗಳೇ.
ಆಮೇಲೆ ಸರ್, ನನಗೆ 4 ಜಿಲ್ಲೆ ಬರ್ತದೆ. ಎಲ್ಲ ಸ್ಕೂಲ್ಗಳಲ್ಲಿ ಎಲ್ಲ ಸೋರ್ತಾ ಇದೆ, ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ. ಮಹದೇವಪುರ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ, ಅಲ್ಲಿ ಕಾಲೇಜೇ ಇಲ್ಲ, PU ಕಾಲೇಜೇ ಇಲ್ಲ. ಹೈಸ್ಕೂಲಲ್ಲಿ ಪಾಠ ಮಾಡ್ತಾ ಇದ್ದಾರೆ ನೋಡಿ. ಡೈರೆಕ್ಟ್ ಆಗಿ ಸೋರ್ತಾ ಇದೆ ಮಕ್ಳಿಗೆ.
ಮಾನ್ಯ ಅಧ್ಯಕ್ಷರೇ, ಅದೇನಿದೆ ಕಟ್ಟಡ
ಇದು ಕೂಡ್ಲೇ ಇದನ್ನ ಸರಿಪಡಿಸಿ 2 ಕೊಠಡಿ ಕಟ್ಕೊಡಿ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ.
ಅದನ್ನ ಸ್ವಲ್ಪ ಸಂಬಂಧಪಟ್ಟ ಇದ್ರಲ್ಲಿ ಅಟೆಂಡ್ ಮಾಡಿಸಿ, ಮಕ್ಕಳುಗಳ ವಿಚಾರ ಅಟೆಂಡ್ ಮಾಡಿಸಿ, ಅಟೆಂಡ್ ಮಾಡಿ ಸರ್.
ಇಲ್ಲ, ನಾನು ಅದು ಅಟೆಂಡ್ ಮಾಡಿ
ಕೂತ್ಕೊಳ್ಳಿ.
ಇಡೀ.
ಬೇಗ ನಾನು ರೂಮ್ ಕೊಡ್ತಕ್ಕಂಥ ವ್ಯವಸ್ಥೆನ ಮಾಡ್ತೀನಿ.
ಓಕೆ.